news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಚುನಾವಣಾ ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್. ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಲೋಕಯುದ್ಧದ ಮತಗಟ್ಟೆ ಕಡೆ ಅಧಿಕಾರಿಗಳು ರೆಡಿ. ಕೊರಟಗೆರೆ ಪಟ್ಟಣದ ಜೂನಿಯರ್ ಕಾಲೇಜಿನಲ್ಲಿರುವ ಸ್ಟ್ರಾಂಗ್ ರೂಮ್ ಓಪನ್, ಸಿಬ್ಬಂದಿಗಳಿಗೆ ಬಸ್ ವ್ಯವಸ್ಥೆ, ಪೊಲೀಸ್ ಭದ್ರತೆಯಲ್ಲಿ ಮತಗಟ್ಟೆಗಳ ಕಡೆ ಸಿಬ್ಬಂದಿಗಳ ನಡೆ. ಮೊದಲ ಹಂತದ ಚುನಾವಣೆ ಸಕಲ ಸಿದ್ಧತೆ ಮಾಡಿಕೊಂಡು ಅಧಿಕಾರಿ ವರ್ಗ. ದೇಶದ ಭವಿಷ್ಯ ಮತದಾರರ ಕೈಯಲ್ಲಿ, ಏಳು ಗಂಟೆಗಳು ಮಾತ್ರ. ನಾಳೆ ನಡೆಯಲಿರುವ ಚುನಾವಣೆಯಲ್ಲಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಇನ್ನೂರ ನಲವತ್ತು ಮತಗಟ್ಟೆಗಳಲ್ಲಿ ಎರಡು ಸಾವಿರದ ನೂರು ಚುನಾವಣಾ ಸಿಬ್ಬಂದಿಗಳ ನಿಯೋಜನೆಯನ್ನ ಮಾಡಿದ್ದು, ಐನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳ ಜೊತೆ ಕೇರಳ ಪೊಲೀಸ್ ಹಾಗೂ ಸಿಆರ್ಪಿಎಫ್ ಮಿಲಿಟರಿ ಪಡೆ ಹದ್ದಿನ ಕಣ್ಗಾವಲಿನಲ್ಲಿ ಈ ಚುನಾವಣೆ ನಡೆಯುತ್ತಿದ್ದು, ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ಮತದಾರರು ತಮ್ಮ ತಮ್ಮ ಕ್ಷೇತ್ರದ ಮತಗಟ್ಟೆಗಳಿಗೆ ತೆರಳಿ ಮತದಾನವನ್ನ ಮಾಡಿ ಎಂದು ತಹಶೀಲ್ದಾರ್ ಮಂಜುನಾಥ್ ರವರು ತಿಳಿಸಿದರು.
ನೂರ ಇಪ್ಪತ್ತೈದು ಓಟುಗಳಿದ್ರೆ ಕೊನೆ ಕ್ರಮ ಸಂಖ್ಯೆ ನಾನ್ನೂರ ಇಪ್ಪತ್ತಾರು, ನಾನ್ನೂರ ಇಪ್ಪತ್ತೇಳು, ನಾನ್ನೂರ ಇಪ್ಪತ್ತೆಂಟು, ನಾನ್ನೂರ ಇಪ್ಪತ್ನಾಲ್ಕು, ಹೀಗೆ ಕಂಟಿನ್ಯೂಸ್ ನಂಬರ್ ಅನ್ನ ಕೊಟ್ಟು ಕೊನೆಯ ಸಂಖ್ಯೆಯನ್ನ ಆ ಒಂದು ಮತಗಟ್ಟೆ ತಾವು ತೋರಿಸಬೇಕಾಗ್ತದೆ.
ನಮಸ್ಕಾರ. ಈ ದಿನ ಕೊರಟಗೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾಳೆ ನಡೆಯುವ ತುಮಕೂರು ಲೋಕಸಭಾ ಚುನಾವಣೆಯ ನಿಮಿತ್ತ ಆ, ಸುಮಾರು ಎರಡು ನೂರ ನಲವತ್ತು ಪೋಲಿಂಗ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ನೂರಕ್ಕೂ ಹೆಚ್ಚು ಆ, ಸಿಬ್ಬಂದಿಯವರು, ಅಧಿಕಾರಿಗಳು ಈ ಒಂದು ಚುನಾವಣೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ಸಾವಿರದ ಎರಡು ನೂರ ಐವತ್ತು ಪೋಲಿಂಗ್ ಪಾರ್ಟಿ ಸಿಬ್ಬಂದಿಯವರಾದರೆ ಸುಮಾರು ಐದುನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯವರಿದ್ದಾರೆ. ವಿಶೇಷವಾಗಿ ಸಿ ಎ ಪಿ ಎಫ್ ಆಗಿರ್ಬೋದು ಮತ್ತು ಕೇರಳ ಪೊಲೀಸ್ ಅವರನ್ನು ಕೂಡ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಆ, ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈಗ ಇನ್ನೇನು ಪೋಲಿಂಗ್ ಪಾರ್ಟಿಗಳು ತಮ್ಮ ತಮ್ಮ ಮತಗಟ್ಟೆಗಳಿಗೆ ಆ, ಹೊರಡ್ತಾರೆ. ಅದಕ್ಕೋಸ್ಕರ ತಾವೆಲ್ಲರೂ ದಯವಿಟ್ಟು ಹದಿನೆಂಟು ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ಮತದಾರರು, ಆ, ನಮ್ಮ ಕ್ಷೇತ್ರ ಆಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು, ದಯವಿಟ್ಟು ತಮ್ಮ ತಮ್ಮ ಮತಗಟ್ಟೆಗಳಿಗೆ ಹೋಗಿ ಮತದಾನವನ್ನ ಮಾಡಿ ಮತದಾನ ಪ್ರಜಾಪ್ರಭುತ್ವ ಹಬ್ಬವನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ಕೋರ್ತೀನಿ.
ನಾಳೆ ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಮತದಾನ ಮಾಡೋದಕ್ಕೆ ಅವಕಾಶ ಇದೆ?
ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮತದಾನ ಅವಕಾಶ ಇರುತ್ತೆ. ಸೊ ಮತದಾನಕ್ಕೆ ಬೇಕಾದಂತ ಎಲ್ಲ ಮೂಲಭೂತ ಸೌಲಭ್ಯಗಳನ್ನ ನಾವು ಮತಗಟ್ಟೆ ವ್ಯಾಪ್ತಿಗಳಲ್ಲಿ ಕಲ್ಪಿಸಿದ್ದೇವೆ. ಆ, ವಿಶೇಷವಾಗಿ ವಿಕಲಾಂಗ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೂ ಕೂಡ ಸಾರಿಗೆ ಸೌಲಭ್ಯವನ್ನ ವ್ಯವಸ್ಥೆ ಮಾಡಿದ್ದೀವಿ.
ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮತದಾರರ ಸಂಖ್ಯೆ ಈ ಕೆಳಗಿನಂತಿದೆ. ಪುರುಷ ಮತದಾರರು ಒಂದು ಲಕ್ಷ ಎರಡು ಸಾವಿರದ ಎಂಟುನೂರ ಮೂವತ್ತೇಳು, ಮಹಿಳಾ ಮತದಾರರು ಒಂದು ಲಕ್ಷ ನಾಲ್ಕು ಸಾವಿರದ ಐನೂರ ಹದಿಮೂರು. ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷ ಏಳು ಸಾವಿರದ ಮುನ್ನೂರ ಅರವತ್ತೊಂದು. ತಪ್ಪದೇ ನಾಳೆ ಮತದಾನ ಕೇಂದ್ರಕ್ಕೆ ತೆರಳಿ ಎಲ್ಲರೂ ಮತದಾನವನ್ನ ಮಾಡಿ. ಇದು ನಮ್ಮ ಹಕ್ಕು. ನಮ್ಮ news karnataka ಒಂದು ಟಿವಿಯ ಕಳಕಳಿ.
ಮತಗಟ್ಟೆ ಅಧಿಕಾರಿಗಳು ದಯಮಾಡಿ ಸೆಕ್ಟರ್ ಆಫೀಸರ್ಸ್ ತಮಗೆ ಕಾಯ್ತಾ ಇದ್ದಾರೆ ನೋಡಿ. ನಾವು ತಮ್ಮ ರೂಮ್ಗೆ ಹೋಗಿ ತಮ್ಮ ಅಟೆಂಡೆನ್ಸ್ ಅನ್ನ ತೆಗೆದುಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ, ತಾವು ಬಂದಿಲ್ಲ ಅಂತೇಳಿ ರೌಂಡ್ ಮಾಡ್ತಾರೆ ಸೆಕ್ಟರ್. ನಮ್ಮ ಯಾವ ರೂಮ್ಗೆ ಯಾವ ಸೆಕ್ಟರ್ಗೆ ಅಲರ್ಟ್ ಆಗಿದೆಯೋ ಆ ರೂಮ್ಗೆ ಆ ಸೆಕ್ಟರ್ ಹತ್ರ ಹೋಗಿ ತಕ್ಷಣ ಹೋಗಿ ಅಟೆಂಡೆನ್ಸ್ ಅನ್ನ ತೆಗೆದುಕೊಳ್ಳಿ. ಈಗ ಇನ್ನು ಹತ್ತು ಐದತ್ತು ನಿಮಿಷದಲ್ಲಿ ರಿಸರ್ವ್ ಬಿದ್ದಿರೋರು ಈ ಬಿಲ್ಡಿಂಗ್ ನ ಮೇಲ್ಭಾಗದಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಹೋಗಿ ಕೂತ್ಕೋಬೇಕಾಗ್ತದೆ. ಇಲ್ಲಿ ಮುಂದ್ಗಡೆ ಯಾರು ಕಾಣಿಸ್ಬಾರ್ದು. ನೀವು ಕಾಣಿಸಿದೀರಾ ಅಂತ ಹೇಳಿದ್ರೆ ನೀವು ಹೋಗಿಲ್ಲ ಅಂತ ಅರ್ಥ. ಇಲ್ಲ ರೂಮ್ಗಳಿಗೆ ಹೋಗ್ಬೇಕು.
news karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.